ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ವಿಧಾನ ಪರಿಷತ್ ಕಲಾಪದಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅಶ್ಲೀಲ ಪದ ಬಳಕೆ ವಿಚಾರ. ಶಿವಮೊಗ್ಗದ ಹೊಸನಗರ ತಾಲೂಕಿನಲ್ಲಿ ಸಿಟಿ ರವಿ ವಿರುದ್ಧ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಜಿ ಚಂದ್ರಮೌಳಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ರಾಜ್ಯದಲ್ಲಿ ಮಹಿಳೆಯರಿಗೆ ಆದ ದೊಡ್ಡ ಅವಮಾನದ ಬಿಜೆಪಿ ಪಕ್ಷದ ದುರ್ವರ್ತನೆ ಸಿಟಿ ರವಿ ಅವರ ಮಾತಿನಲ್ಲಿ ಗೊತ್ತಾಗುತ್ತೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿರುದ್ಧ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಹೊಸನಗರದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪ್ರತಿಭಟನೆಯನ್ನ ನಡೆಸಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಜಿ ಚಂದ್ರಮೌಳಿ, ಜಿಲ್ಲಾ ಯುವ ಪ್ರಧಾನ ಕಾರ್ಯದರ್ಶಿ ಮಾಸ್ತಿಕಟ್ಟೆ ಸುಬ್ರಹ್ಮಣ್ಯ, ತಾಲೂಕು ಗ್ಯಾರಂಟಿ ಅನುಷ್ಠಾನ ಅಧ್ಯಕ್ಷ ಎಚ್ ಚಿದಂಬರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Tanuj Kumar, N K S T V four, Shivamogga.
Rowdy ರವಿಗೆ, ಮಹಿಳೆಯರ ಬಗ್ಗೆ ಅಶ್ಲೀಲ ಪದ ಬಳಸಿದ ಅವಿವೇಕಿ ಸಿಟಿ ರವಿಗೆ, ಅವಿವೇಕಿ ಸಿಟಿ ರವಿಗೆ, ಕೇಂದ್ರ ಭ್ರಷ್ಟ ಸಚಿವ ಅಮಿತ್ ಶಾಗೆ, ಲೂಟಿ ರವಿ, ಲೂಟಿ ರವಿಗೆ, ಅವಿವೇಕಿ ರವಿಗೆ. Down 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 down. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅವಮಾನ ಹೇಳಿಕೆ ನೀಡಿದಂತ ಕೇಂದ್ರ ಸಚಿವ ಅಮಿತ್ ಶಾಗೆ ಅವಿವೇಕಿ ರವಿ ಬೇಕು, ಬೇಕೇ ಬೇಕು. ಭ್ರಷ್ಟ ಕೇಂದ್ರ ಸಚಿವ ಅಮಿತ್ ಶಾಗೆ, ಲೂಟಿ ರವಿಗೆ, ಭ್ರಷ್ಟ ಗೂಂಡಾ ಬಿಜೆಪಿ ಮುಖಂಡರಿಗೆ ಡೌನ್. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಅಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ಕೆಟ್ಟ ವಾತಾವರಣವನ್ನು ಸೃಷ್ಟಿ ಮಾಡಿದಂಥ ಸಿ ಟಿ ರವಿ ಅವರ ವಿರುದ್ಧ ಇವತ್ತಿನ ದಿನ ಈ ಪ್ರತಿಭಟನೆ ಮತ್ತು ದೇಶದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ವಿರುದ್ಧ ಕೇಂದ್ರದ ಗೃಹ ಸಚಿವರಾದ ಅಮಿತ್ ಶಾ ಅವರು ಬಹಳ ಕೆಳಮಟ್ಟದಲ್ಲಿ ಮಾತನಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಖಂಡಿಸ್ತಕ್ಕಂಥ ವೇಳೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧವಾಗಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಬಳಸಬಾರದಂತ ಪದವನ್ನ ವಿಧಾನ ಪರಿಷತ್ ಬುದ್ಧಿವಂತರ ಚಾವಡಿ, ಹಿರಿಯರ ಚಾವಡಿ, ಬಹಳ ಬುದ್ಧಿಜೀವಿಗಳು ಇರ್ತಕ್ಕಂಥ ಜಾಗದಲ್ಲಿ ಒಂದು ಎರಡು ಮೂರು ಬಾರಿ ಶಾಸಕರಾಗಿ ಅನುಭವ ಇರ್ತಕ್ಕಂಥ ಸಿ ಟಿ ರವಿ ಅವರು ಬಹಳ ಕೆಟ್ಟದಾಗಿ ನಿಂದಿಸಿ ಅಶ್ಲೀಲ ಪದವನ್ನು ಉಪಯೋಗಿಸಿ ಮಾತನಾಡಿರ್ತಕ್ಕಂಥದ್ದು ಇಡೀ ನಮ್ಮ ಎಲ್ಲ ರಾಜ್ಯದ ಮಹಿಳೆಯರಿಗೆ ಮಾಡಿರ್ತಕ್ಕಂಥ ಅವಮಾನ ಮತ್ತೆ ಬಿಜೆಪಿ ಪಕ್ಷದ ಒಂದು ಕೆಟ್ಟ ದುರ್ವರ್ತನೆ ಈ ಸಿ ಟಿ ರವಿ ಅವರ ಮಾತಿನಲ್ಲಿ ಗೊತ್ತಾಗ್ತದೆ. ಇವತ್ತಿನ ದಿನ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗೋಪಾಲಕೃಷ್ಣ ಅವರ ಗೋಪಾಲಕೃಷ್ಣ ಬೇಳೂರು ಅವರ ಆದೇಶದಂತೆ ಅವರು ಕೂಡ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಈ ಕಾರ್ಯಕ್ರಮಕ್ಕೆ ಬರುವವರಿದ್ದಾರೆ. ಅವರ ಆದೇಶದಂತೆ ನಮ್ಮ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಚಂದ್ರಮೌಳಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಚಂದ್ರಮೌಳಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಹಾಗೂ ಮಹಿಳಾ ಅಧ್ಯಕ್ಷರಾದ ಸುಮಾ ಸುಬ್ರಹ್ಮಣ್ಯ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇವೆ.
ಆತ್ಮೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಚಂದ್ರಮೌಳಿಗೌಡ್ರೆ, ಹಾಗೇನೆ ಎಲ್ಲ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರೇ, ಪುರ ಪಂಚಾಯಿತಿಯವರೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಿತ್ರರೇ, ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನಾವು ಮೊನ್ನೆ ಮೊನ್ನೆ ದಿನ ನೋಡಿದೀವಿ, ಏನು ಮೇಲ್ಮನೆಯಲ್ಲಿ ಚರ್ಚೆ ಆದ ಸಂದರ್ಭದಲ್ಲಿ ಸಿ ಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಾತಿನ ಮಾತಿಗೆ ನಡೆದಾಗ ಅವರು ಏನು ಪದ ಬಳಕೆ ಮಾಡಿದ್ದಾರೆ ಎಂಬುದನ್ನ ಎಲ್ಲ ಎಲ್ಲರಿಗೂ ಗೊತ್ತಿರೋ ಗೊತ್ತಿರೋ ವಿಚಾರ. ಹಾಗೇನೆ ಸಿ ಟಿ ರವಿ ಅವರು ಯಾವುದೇ ಒಂದು ಅಧಿವೇಶನದಲ್ಲಿ ಅಥವಾ ಯಾವುದೇ ಒಂದು ಸಂದರ್ಭದಲ್ಲಿ ಮಾತಾಡುವಾಗ ಅವರು ನಾನೇ ಮಹಾನ್ ಜ್ಞಾನಿ, ನನ್ನ ಮುಂದೆ ಯಾರೂ ಮಾತಾಡೋರಿಲ್ಲ, ಅವರೆಲ್ಲ ಬಚ್ಚಗಳು ಅನ್ನೋ ಲೆವೆಲ್ ಮಾತಾಡ್ತಾನೆ. ಅವ್ನು ಏನೇನ್ ಮಾಡಿದಾನೆ ಅಂತ ಹೇಳಿ ಎಲ್ಲ ನಮ್ಮ ಪಾರ್ಟಿ ಮುಖಂಡರಿಗೆ ಗೊತ್ತಿದೆ. ಅವನು ಆಕ್ಸಿಡೆಂಟ್ ಮಾಡಿ ಯಾರನ್ನ ಕೇಸ ಮುಚ್ಚಾಕ್ ಮಾಡಿದಾನೆ ಎಲ್ಲದೂ ಗೊತ್ತಿದೆ. ಆದ್ರೆ ಗೌರವಾನ್ವಿತ ನಮ್ಮ ಮಹಿಳಾ ಮತ್ತು ಮಕ್ಕಳ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲವಾದ ಪದವನ್ನು ಬಳಸಿದ್ದಾರೆ. ಇದು ಬರೇ ಮಹಿಳಾ ಮಹಿಳಾ ಮಹಿಳೆಯರಿಗೆ ಮಾಡಿದ ಅಪಮಾನ ಅಲ್ಲ, ನಾಗರಿಕ ಸಮಾಜವನ್ನು ತಲೆ ತಗ್ಗಿಸುವಂತ ಕೆಲಸ ಮಾಡಿದಾನೆ. ಅವನಿಗೆ ಯಾವ ಭಾಷೆಯಲ್ಲಿ ಹೇಳಬೇಕು ಅನ್ನೋದು ಅರ್ಥ ಆಗಲ್ಲ. ಅವನಿಗೆ ಮಾನ ಮರ್ಯಾದೆ ಇದ್ರೆ ಅವನು ಕೂಡಲೇ ಅವನು ಅವನು ಸದಸ್ಯತ್ವ ರಾಜೀನಾಮೆ ಕೊಟ್ಟು ಅವನು ಮನೆ ಸೇರ್ಬೇಕು. ಇಲ್ಲ ಅಂದ್ರೆ ಪ್ರತಿ ಹೋಬಳಿ ಮಟ್ಟದಲ್ಲೂ ಪಂಚಾಯತ್ ಮಟ್ಟದಲ್ಲೂ ಅವನ ವಿರುದ್ಧ ಪ್ರತಿಭಟನೆ ಮಾಡಬೇಕು. ಅವನು ಎಲ್ಲೇ ನಮ್ಮ ಪಾರ್ಟಿಯವರು ಎಲ್ಲೇ ಹೋದ್ರು ಅವನು ಪ್ರೊಟೆಸ್ಟ್ ಮಾಡಿ ಮಹಿಳೆಯರು ಚಪ್ಪಲಿ ತಗೊಂಡು ಹೊಡಿಬೇಕು ಅವನಿಗೆ. ಯಾಕೆಂದ್ರೆ ಅವನ ಪದ ನಾವು ಚಪ್ಪಲಿ ಅನ್ನೋದಕ್ಕಿಂತ ಕೆಟ್ಟನಾಗಿದೆ, ಸಮಾಜವನ್ನು ತಲೆ ತಗ್ಗಿಸುವಾಗಿದೆ. ಹಾಗಾಗಿ ಇವತ್ತು ಅಮಿತ್ ಶಾ ಅವರು ಏನು ಅಧಿವೇಶನದಲ್ಲಿ ಮಾತಾಡಿದ್ದಾರೆ. ಒಬ್ಬ ಹಿಂದುಳಿದ ವರ್ಗದ ನಾಯಕ ಏನು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಸಂವಿಧಾನವನ್ನು ಓದು ಓದಿ ಮತ್ತೆ ಆ ಸಂವಿಧಾನವನ್ನು ಎತ್ತಿ ಹಿಡಿಯುವಂತ ಸಂದರ್ಭದಲ್ಲಿ ನೀವು ದೇವರ ಸ್ಮರಣೆ ಮಾಡಿ ಅವನ್ನ ಕೆಳವರ್ದವನು ಅವನು ಸ್ಮರಣೆ ಮಾಡಿ ನಿಮ್ಗೆ ಏನ್ ಸಿಗತ್ತೆ ಅನ್ನೋ ಮಾತನ್ನ ಅತಿ ಸಣ್ಣ ಇದ್ರಲ್ಲಿ ಮಾತಾಡಿದೆ. ಅವತ್ತು ಇವತ್ತು ಇವತ್ತು ಅವನು ಏನು ಗೃಹ ಮಂತ್ರಿ ಆಗ್ಬೇಕಾದ್ರೆ ಅವ್ರು ಕೊಟ್ಟಂತ ಕೊಡುಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ, ಇವರೆಲ್ಲರೂ ಗ್ರಾಮ ಪಂಚಾಯತಿ ಪ್ರತಿನಿಧಿಸ್ತಾರೆ ಅಂತ ಅಂದ್ರೆ ಅವ್ರು ಕೊಟ್ಟಂತ ಕೊಡುಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ತಂದಂತ ಮೀಸಲಾತಿ, ಅದನ್ನ ಎತ್ತಿಡಿದು ಮೀಸಲಾತಿ ತಂದಂತ ಉದಾಹರಣೆಯಲ್ಲಿ ಇವರೆಲ್ಲರೂ ಸಹ ಪ್ರತಿನಿಧಿಯಾಗಿ ಬಂದಿದ್ದಾರೆ ಇವತ್ತು. ಆದರೆ ಇವತ್ತು ಸಿ ಟಿ ರವಿಗಿರ್ಬೋದು ಅಥವಾ ಅಮಿತ್ ಶಾ ಆಗಿರ್ಬೋದು, ಮಹಿಳೆಯರ ಅಧಿಕಾರಕ್ಕೆ ಬರಬಾರ್ದು, ಹಿಂದುಳಿದವರು ಅಧಿಕಾರಕ್ಕೆ ಬರಬಾರ್ದು ಅನ್ನೋ ದೃಷ್ಟಿಯಲ್ಲಿ ಇವತ್ತಿದ್ದಾರೆ. ಅವನು ಹೇಳಿದಾನೆ, ಆ ನಿತ್ಯ ಸುಮಂಗಲಿ ಅನ್ನೋ ಪದ ಹಿಂದೂ ನಾವು ಕೇಳಿದೀವಿ, ದೀರ್ಘ ಸುಮಂಗಲಿ ಇರೋ ಒಂದಿದಾನೆ. ಆದ್ರೆ ಬಿಡಾಕ ಅದು ಅದು ಹಿಂದಿನ ಹಳೆ ಸಂಪ್ರದಾಯ ಅದು ಅಂದ್ರೆ ಯಾಕೆ ಜೀತ ಜೀತ ಪದ್ಧತಿ ಇನ್ನೂ ಇದೆಯಾ ಅವರಿಗೆ? ಬಿಜೆಪಿ ಜೀತ ಪದ್ಧತಿ ಇದೆಯಾ?
ಪಕ್ಷದಂತಹ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಸಹೋದರರಾದಂತಹ ಚಂದ್ರಮೌಳಿಯವರೇ ಹಾಗೂ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲ ಹಾಗೂ ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳೇ ಹಾಗೂ ಎಲ್ಲ ಕಾರ್ಯಕರ್ತ ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ, ನಾವು ನಾವು ನೀವು ಮೊನ್ನೆ ತಿಳಿದ ಹಾಗೆ, ಮೊನ್ನೆ ನೋಡಿದ ಹಾಗೆ ಏನಿವತ್ತು ನಮ್ಮ ವಿಧಾನ ಪರಿಷತ್ನಲ್ಲಿ ಮೊನ್ನೆ ಸ ಸದನ ನಡೀತಾ ಇರ್ಬೇಕಾದ್ರೆ ಏನು ಚರ್ಚೆಯ ವಿಷಯಗಳು ಬಂತು, ಆ ಚರ್ಚೆಯ ವಿಷಯಗಳಲ್ಲಿ ಸಿ ಟಿ ರವಿಯವರು ನಮ್ಮ ಮಾನ್ಯ ಗೌರವಾನ್ವಿತ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅವ್ಯಚ್ಛವಾದಂತಹ ಶಬ್ದವನ್ನ, ನಾವು ವಿಧಾನ ಪರಿಷತ್ ಅಂತ ಹೇಳಿದ್ರೆ ಒಂದು ಆ, ಹಿರಿಯರ ಹಾಗೂ ವಿಷಯ ವಿಚಾರವಂತ ವೇದಿಕೆ ಅಂತ ಹೇಳಿ ನಾವೆಲ್ಲರೂ ಕೂಡ ತಿಳ್ಕೊಂಡಿದೀವಿ. ಬುದ್ಧಿವಂತರ ವೇದಿಕೆ. ಅಲ್ಲಿ ವಿಧಾನಸಭೆಯಲ್ಲಿ ಕೂಡ ಚರ್ಚೆಯಾಗಿ ಚರ್ಚೆ ಆಗದೆ ಇರುವಂತ ಅನೇಕ ವಿಷಯಗಳು ಇಲ್ಲಿ ವಿಶೇಷವಾಗಿ ಚರ್ಚೆ ಆಗುತ್ತೆ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ವಿ. ಆದ್ರೆ ಚರ್ಚೆಯ ಸಮಯದಲ್ಲಿ ಸಿ ಟಿ ರವಿಯವರು ನಮ್ಮ ಆ, ಗೌರವಾನ್ವಿತ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಚರ್ಚೆಯ ಆ, ಮಾತಾಡ್ತಾ ಮಾತಾಡ್ತಾ ಅವರು ಒಂದು ಕೆಟ್ಟ ಪದವನ್ನ ಪ್ರಾಸ್ಟಿಟ್ಯೂಟ್ ಅಂತ ಹೇಳಿ ಒಂದು ಕೆಟ್ಟ ಶಬ್ದವನ್ನ ಅವರು ಅವರ ಬಾಯಿಂದ ಹೊರಗಾಕ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ, ನಮ್ಮ ಭೂಮಿಯಲ್ಲಿ ಹೆಣ್ಣು ಮಕ್ಕಳಿಗೆ ಪುರಾಣ ಇತಿಹಾಸ ಕಾಲದಿಂದಲೂ ಕೂಡ, ಪುರಾಣ ಕಾಲದಿಂದಲೂ ಕೂಡ ಹೆಣ್ಣು ಮಕ್ಕಳನ್ನ ಬಹಳ ಗೌರವಯುತವಾಗಿ ನಡೆಸ್ಕೊಳ್ತಾ ಇರ್ತಕ್ಕಂಥದ್ದು. ಒಬ್ಬ ನಮ್ಮ ಭಾರತ ದೇಶ ಅಂತ ಹೇಳಿದ್ರೆ ಭಾರತಾಂಬೆ ಅಂತ ಹೇಳಿ ಹೆಣ್ಣನ್ನ ಪೂಜೆ ಮಾಡಿ ಹೆಣ್ಣನ್ನ ಹೆಸರಿಟ್ಟು ನಾವು ಗೌರವ ಕೊಡುವಂತದ್ದನ್ನ ನೋಡಿದೀವಿ. ನಾವು ನಿಂತಿರುವಂತ ಭೂಮಿ ತಾಯಿಯನ್ನ ಹೆಣ್ಣಂತ ನೋಡ್ತಾ ಇದ್ದೀವಿ. ಹಾಗೇನೆ ಇಲ್ಲಿ ವಿಶೇಷವಾಗಿ ಹರಿತಾ ಇರ್ತಕ್ಕಂತಹ ಎಲ್ಲ ನದಿಗಳಿಗೂ ಕೂಡ ನಾವು ಹೆಣ್ಣಿನ ಹೆಸರನ್ನ ಇಟ್ಟು ಪೂಜನೀಯ ಭಾವದಿಂದ ನೋಡ್ತಾ ಇದ್ದೀವಿ. ಪ್ರಕೃತಿಯನ್ನ ಹೆಣ್ಣಂತ ಕರಿತಾ ಇದ್ದಾರೆ. ಇಂತಹ ಒಂದು ನಾವು ಸ್ಥಿತಿನಲ್ಲಿ, ಇಂತಹ ಒಂದು ಆ ಭೂಮಿನಲ್ಲಿ ಹುಟ್ಟಿದಂತಹ ಇವರುಗಳು ಒಂದು ಹೆಣ್ಣಿನ ಬಗ್ಗೆ ಒಂದು ಅವ್ಯಾಚವಾದ ಶಬ್ದವನ್ನು ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವರ ತಾಯಿ ಇಲ್ಲದೆ ಅವ್ರು ಹುಟ್ಟಿದ್ರ ಅಂತ ಹೇಳಿ ನನಗೆ ಅನುಮಾನ ಬರ್ತಾ ಇದೆ. ಯಾಕಂದ್ರೆ ಅವ್ರ ತಾಯಿ ಜೊತೆಗೆ ಹುಟ್ಟಿದ್ದಾರೆ, ಅಕ್ಕ ತಂಗಿಯರ ಜೊತೆಗೆ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲರೂ ಇದ್ದಾಗ ಒಬ್ಬ ಆ, ಹೆಣ್ಣು ಮಗಳಿಗೆ ಈ ತರದ ಒಂದು ತುಂಬಿದ ಸಭೆಯಲ್ಲಿ ಅವಮಾನ ಮಾಡಿದಂತ ರೀತಿನಲ್ಲಿ ನಾನು ಹೇಳಿದ್ರೆ ಅವರ ಮಾತಿಗೆ ನನ್ನ ಧಿಕ್ಕಾರವಿರುತ್ತೆ. ಯಾಕಂದ್ರೆ ಒಂದು ತುಂಬಿದ ಸಭೆನ ನಾವು ಹಿಂದೆ ಪುರಾಣ ಇತಿಹಾಸಗಳ ಕಾಲಗಳಿಂದಲೂ ನೋಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳನ್ನ ಅವಮಾನ ಮಾಡಿದಂತಹ ಮಹಾರಾಜರುಗಳೇ ಮಣ್ಣಲ್ಲಿ ಮಣ್ಣಾಗಿ ಎಷ್ಟು ಕೀಳಾಗಿ ಮಾತಾಡ್ತಿದ್ದಾರೆ ಅಂತ ಹೇಳಿ ತುಂಬಿದ ಸಭೆಗಳಲ್ಲಿ, ಅಂದ್ರೆ ಅವರ ನಡವಳಿಕೆ ನಮ್ಮ ಮನೆಗೆ ಮೊನ್ನೆ ಗೊತ್ತಾಯ್ತು. ಅವರು ಬಾಯಲ್ಲೊಂದು ಮಾತಾಡ್ತಾರೆ, ಎದುರುಗಡೆ ಬೇರೆ ತರನೇ ಇದ್ದಾರೆ ಅನ್ನುವಂಥದ್ದ ನಡವಳಿಕೆ ನಮಗೆ ಮೊನ್ನೆ ಸದನದಲ್ಲಿ ಆ ತುಂಬಿದ ಸಭೆಯಲ್ಲಿ ಒಂದು ಹೆಣ್ಣು ಮಗಳನ್ನ ಅವಮಾನ ಮಾಡಿದಂಥದ್ದು, ಆ ಕೆಟ್ಟ ಪದವನ್ನ ಬಳಕೆ ಮಾಡುವಾಗ ಅವರ ತಾಯಿಯ ನೆನಪು ಅವ್ರಿಗೆ ಆಗ್ಲಿಲ್ವಾ ಅನ್ನುವಂಥದ್ದು ನಮಗೆ ಇನ್ನೂ ಕೂಡ ಕಾಡ್ತಾ ಇರುವಂತ ಪ್ರಶ್ನೆ. ಹಾಗಾಗಿ ಅವರದೇ ಪಕ್ಷದ ಪಕ್ಷದ ಒಬ್ಬ ಧೀಮಂತ ನಾಯಕ, ನಮಗೆ ಹಿಂದೆ ಮಾಜಿ ಪ್ರಧಾನಿಗಳಾದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅವರು ನಮ್ಮ ಹಿಂದೆ ನಮ್ಮ ಪ್ರಧಾನಿಯಾದಂತಹ ಇಂದಿರಾ ಗಾಂಧಿಯವರನ್ನ ದುರ್ಗಿಗೆ ಹೋಲಿಸಿದ್ರು. ದುರ್ಗಾ ಶಕ್ತಿ, ಒಬ್ಬ ಹೆಣ್ಣು ಯಾವ್ದನ್ನಾದ್ರೂ ಮಾಡ್ತಾಳೆ, ದುರ್ಗಿಯವಳು, ಶಕ್ತಿಯವಳು ಅಂತ ಹೇಳಿ ಅವಳನ್ನ ಹೋಲಿಸಿ ಮಾತನಾಡಿದಂತಹ ವಾಜಪೇಯಿಯವರಂತಹ ಆ ಪಕ್ಷದಲ್ಲಿ ಇದ್ದಂತಹ ಉದ್ದ ಇದ್ದಂತಹ ಸಿ ಟಿ ರವಿಯವರು ಅವರ ಸ ಒಂದು ಸಂಸ್ಕೃತಿಯನ್ನು ಕೂಡ ಕಲೀಲಿಲ್ಲ. ಇಂತಹ ಒಂದು ಮಹಾನ್ ನಾಯಕ, ಹಾಗೇನೆ ಅವರು ತುಂಬಾ ತುಂಬಾ ಅನುಭವವುಳ್ಳ ರಾಜಕಾರಣಿ. ಆದ್ರೆ ಇಂತಹ ಸಭೆಗಳಲ್ಲಿ ಇಂತಹ ಮಾತನ್ನಾಡಿರುವಂತದ್ದು ನಾವೆಲ್ಲ ಮಹಿಳೆಯರ ಪರವಾಗಿ ಹೊಸನಗರ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಮಹಿಳೆಯರು ಕೂಡ ಅವರಿಗೆ ಧಿಕ್ಕಾರವನ್ನ ಕೂಗ್ತಾ ಇದ್ದೇವೆ. ಹಾಗೇನೆ ಮೊನ್ನೆ ನಡೆದಂತಹ ಸಂಸತ್ ಸದನದಲ್ಲೂ ಕೂಡ ಬಾಬಾರಾವ್ ಅಂಬೇಡ್ಕರ್ ಅವರ ಬರೆದಂತಹ ಆ ಏನು ಸಂವಿಧಾನ ನಮಗೆ ಧರ್ಮ ಗ್ರಂಥ, ನಮಗೆ ದೇವರಿಗಿಂತಲೂ ಬಾಬಾರಾವ್ ಅಂಬೇಡ್ಕರ್ ಅವರೇ ನಮಗೆ ನಿಜವಾಗ್ಲೂ ದೇವರು. ಯಾಕಂದ್ರೆ ಅವರು ಮಾಡಿದಂತಹ ಸಂವಿಧಾನದಿಂದಾಗ್ಲಿ ಇವತ್ತು ಇಡೀ ವಿಶ್ವವೇ ನಮ್ಮ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ ಅಂತ ಹೇಳಿದ್ರೆ ಆ ಸಂವಿಧಾನದಿಂದ ಮಾತ್ರ ಸಾಧ್ಯ. ಯಾಕಂದ್ರೆ ನಾವೆಲ್ಲರೂ ಕೂಡ ಇವತ್ತು ಮಹಿಳೆಯರು ಪಟ್ಟಣ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಕಡೆ ನಮ್ಮ ಸ್ಥಾನಮಾನಗಳನ್ನ ಒಳ್ಳೊಳ್ಳೆ ಹುದ್ದೆಯಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಬಾಬಾರಾವ್ ಅಂಬೇಡ್ಕರ್ ಅವರು ನೀಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತಹ ಸಂವಿಧಾನವೇ ಕಾರಣ. ಆ ರೀತಿಯಾಗಿ ನಾವೆಲ್ಲರೂ ಕೂಡ ಇದ್ದೀವಿ. ನಿಜವಾಗ್ಲೂ ದೇವ್ರು ನಮಗೆ ಅವರೇ. ಯಾಕಂದ್ರೆ ಅವ್ರು ಹೇಳಿದ್ರು, ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಫ್ಯಾಷನ್ ಆಗಿ ಹೇಳ್ತಾ ಇದ್ದೀರಿ, ಆದ್ರೆ ಅದೇ ಅಂಬೇಡ್ಕರ್ ಅನ್ನ ಬದಲು ದೇವ್ರ ನಾಮ ಸ್ಮರಣೆ ಮಾಡಿದ್ರೆ ನಿಮಗೆ ಸ್ವರ್ಗ ಸಿಗ್ತಾ ಇತ್ತೇನೋ ಅಂತ ಹೇಳಿ ನಿಜವಾಗ್ಲೂ ನಮಗೆ ಸ್ವರ್ಗವನ್ನ ಭೂಮಿನಲ್ಲೇ ಕಲ್ಪಿಸ್ಕೊಟ್ಟಿರುವಂತವ್ರು ಬಾಬಾರಾವ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಜವಾಗ್ಲೂ ಅಂತಹ ಮಹಾನ್ ವ್ಯಕ್ತಿಗಳಿಗೂ ಕೂಡ ಅವಹೇಳನವಾಗಿ ಮಾತನಾಡಿರುವಂತದ್ದು ನಾವು ನಾವೆಲ್ಲರೂ ಕೂಡ ಸಾಮ ನಾಗರಿಕ ಸಮಾಜ ಇರ್ಬೋದು, ಮಹಿಳಾ ಸಮಾಜವನ್ನು ತಲೆ ತಗ್ಗಿಸುವಂತ ಕೆಲಸವನ್ನ ಇವತ್ತು ಬಿಜೆಪಿ ಪಕ್ಷದ ಆ ಸಂಸತ್ ಸದನದಲ್ಲೂ ಮಾತನಾಡಿದ್ದಾರೆ, ಹಾಗೇನೆ ಇಲ್ಲೂ ಕೂಡ ವಿಧಾನ ಪರಿಷತ್ನಲ್ಲೂ ಮಾತನಾಡಿದ್ದಾರೆ. ನಮಗೆ ಸುವರ್ಣ ಸೌಧ ಅನ್ನುವಂಥದ್ದು ದೇವಸ್ಥಾನ ಇದ್ದಂತೆ. ಇಂತಹ ಒಂದು ಕೆಟ್ಟ ಪದಗಳನ್ನ ಮಾತನಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ನೀವೇ ತಿಳ್ಕೋಬೇಕು. ಅಂತಹ ಒಬ್ಬ ವ್ಯಕ್ತಿಯನ್ನ ನೀವು ಅವ್ರನ್ನ ಬಂದ ಕೂಡಲೇ ಅವರಿಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ನೀವು ಚಿಕ್ಕಮಂಗ್ಳೂರನ್ನ ನಾವು ಬಂದ್ ಮಾಡ್ತೇವೆ, ಬಂದಿಗೆ ಕರೆ ಕೊಡ್ತೇವೆ ಅಂತ ಹೇಳ್ತಾ ಇದ್ದೀರಾ, ಇದು ಎಷ್ಟು ಮಟ್ಟಿಗೆ ಸರಿ? ಮಹಿಳೆಯರಾಗಿ ಮಕ್ಕ ಹೆಣ್ಣು ಮಕ್ಕಳು ಇಲ್ದೇನೆ ಯಾವುದೂ ಕೂಡ ಇಲ್ಲ. ಪ್ರಕೃತಿ ಒಂದು ಹೆಣ್ಣು, ಆ ಹೆಣ್ಣಿಗೆ ನೀವು ಅವಮಾನ ಮಾಡಿದಿರಿ. ನಮ್ಮ ಸಮಾಜದಲ್ಲಿ ಹಿಂದೆ ಪುರಾಣ ಕಾಲದಲ್ಲಿ ಎತ್ರ ನಾರಿಯಸ್ತು ಪೂಜೆಂತೆ ರಮಂತೆ ತತ್ರ ದೇವತಾಹ ಅಂತ ಹೇಳಿ, ಅಂದ್ರೆ ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜನೀಯ ಭಾವನೆಯಿಂದ ನೋಡ್ತಾರೋ, ಎಲ್ಲಿ ಗೌರವದಿಂದ ನೋಡ್ತಾರೋ ಅಲ್ಲಿ ದೇವಸ್ಥಾನ, ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳಿ ಪುರಾಣದಲ್ಲಿ ಒಂದು ಉಕ್ತಿ ಇದೆ. ನಾವು ಹಿಂದಿನಿಂದಲೂ ಕೂಡ ಮಹಿಳೆಯರಿಗೆ ಪುರಾಣ ಕಾಲದಿಂದಲೂ ಒಂದು ದೇವರ ದೇವಿ ದೇವಿಯ ಸ್ಥಾನವನ್ನು ಕೊಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅಂತ ಹೆಣ್ಣು ಮಕ್ಕಳನ್ನ ನೀವು ಗೌರವ ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿರೋ ನಿಮ್ಮ ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಡೆಸ್ಕೊಳ್ತಿದ್ದೀರಾ ಅನ್ನುವಂಥದ್ದು ಕೂಡ ನಮಗೆ ಅನುಮಾನ ಬರ್ತಾ ಇದೆ. ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಧಿಕ್ಕಾರ ಇದೆ. ಬಿಜೆಪಿ ಪಕ್ಷದ ನಿಮ್ಮ ಸದಸ್ಯತ್ವಕ್ಕೆ ನೀವು ತಕ್ಷಣ ಅವರು ರಾಜೀನಾಮೆಯನ್ನು ಕೊಡಬೇಕು, ಹಾಗೇನೆ ವಿರ ವಿಧಾನ ಪರಿಷತ್ ಸದಸ್ಯತ್ವದಿಂದ ಕೂಡ ರದ್ದು ಮಾಡಬೇಕು ಅಂತ ಕೇಳ್ಕೊಳ್ತಾ, ನಮ್ಮ ಮಾನ್ಯ ಗೃಹ ಮಂತ್ರಿ ಅಮಿತ್ ಶಾ ಅವರು ಕೂಡ ಎಲ್ಲ ದೇಶದ ಜನತೆಗೆ ನೀವು ಕ್ಷಮೆಯನ್ನ ಯಾಚನೆ ಮಾಡಬೇಕು ಅಂತ ಈ ಮೂಲಕ ನಾವು ಹೊಸನಗರ ತಾಲೂಕು ಬ್ಲಾಕ್ ಕಾಂಗ್ರೆಸ್ನ ಪರವಾಗಿ ನಿಮ್ಮಲ್ಲಿ ನಾವು ನಿಮ್ಮನ್ನ ಆಗ್ರಹಿಸ್ತಾ ಇದ್ದೇವೆ, ಖಂಡಿಸ್ತಾ ಇದ್ದೇವೆ. ಖಂಡಿತವಾಗ್ಲೂ ಇದಕ್ಕೆ ನಮ್ಮ ಎಲ್ಲ ಮಹಿಳೆಯರ ಪರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದೇವೆ. ನಿಮ್ಮ ನನ್ನ ಇದು ತಕ್ಷಣಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸೇರಿರುವಂತದ್ದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ.